ಸತತ ಏರಿಕೆ ಬಳಿಕ ಚಿನ್ನದ ದರದಲ್ಲಿ ಮತ್ತೆ ಕುಸಿತ ದಾಖಲಿಸಿದೆ. ನಿನ್ನೆ ಏರಿಕೆ ಕಂಡಿದ್ದ ಬಂಗಾರದ ದರ ಇಂದು ಇಳಿಕೆ ಕಂಡಿದೆ. ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆ ನಾನ್ನೂರ ನಲವತ್ತು ರೂಪಾಯಿ ಇಳಿಕೆಯಾಗಿ ಎಪ್ಪತ್ತೆರಡು ಸಾವಿರ ಏಳ್ನೂರು ಅರವತ್ತು ರೂಪಾಯಿಗೆ ತಲುಪಿದೆ. ಹತ್ತು ಗ್ರಾಂ ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನ ನಾನ್ನೂರ ರೂಪಾಯಿ ಕುಸಿತ ಕಂಡಿದ್ದು ಅರವತ್ತಾರು ಸಾವಿರ ಏಳ್ನೂರು ರೂಪಾಯಿಗೆ ತಲುಪಿದೆ. ಬೆಳ್ಳಿಯ ಬೆಲೆ ಪ್ರತಿ ಕೆಜಿಗೆ ಎರಡು ಸಾವಿರ ಇನ್ನೂರ ಐವತ್ತು ರೂಪಾಯಿ ಏರಿಕೆಯಾಗಿ ತೊಂಬತ್ತೇಳು ಸಾವಿರ ಐನೂರು ರೂಪಾಯಿಗೆ ತಲುಪಿದೆ. ಬೆಂಗಳೂರಿನಲ್ಲಿ ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆ ನಾನ್ನೂರ ರೂಪಾಯಿ ಇಳಿಕೆಯಾಗಿ ಎಪ್ಪತ್ತೆರಡು ಸಾವಿರ ಏಳ್ನೂರು ಎಂಬತ್ತು ರೂಪಾಯಿಗೆ ತಲುಪಿದೆ. ಹತ್ತು ಗ್ರಾಂ ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನ ನಾನ್ನೂರ ಇಪ್ಪತ್ತು ರೂಪಾಯಿ ಕುಸಿತ ಕಂಡಿದ್ದು ಅರವತ್ತಾರು ಸಾವಿರ ಏಳ್ನೂರು ಐವತ್ತು ರೂಪಾಯಿಗೆ ತಲುಪಿದೆ. ಮೈಸೂರು, ಮಂಗಳೂರು, ಬಳ್ಳಾರಿ, ದಾವಣಗೆರೆ ಸೇರಿದಂತೆ ರಾಜ್ಯದ ಪ್ರಮುಖ ನಗರಗಳಲ್ಲಿ ಇದೇ ಬೆಲೆ ಇರಲಿದೆ. ಆದರೆ ಮಜೂರಿ, ಇತರೆ ಶುಲ್ಕ ಹಾಗೂ ಇನ್ನಿತರ ದರಗಳು ವಿವಿಧ ನಗರಗಳಲ್ಲಿ ವ್ಯತ್ಯಾಸವಿರಬಹುದು. ಚಿನ್ನಾಭರಣಕ್ಕೆ ಮೇಕಿಂಗ್ ಚಾರ್ಜ್ ಮತ್ತು ವೇಸ್ಟೇಜ್ ಚಾರ್ಜ್ ಎಂದು ಇರುತ್ತದೆ. ಇದನ್ನು ಪ್ರತಿ ಆಭರಣ ವ್ಯಾಪಾರಿಯೂ ವಿಧಿಸುತ್ತಾರೆ. ಚಿನ್ನದ ಬೆಲೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಗಳಲ್ಲಿನ ಬೆಲೆ, ಭಾರತೀಯ ರೂಪಾಯಿಯ ಮೌಲ್ಯ ಮತ್ತು ಆಮದು ಸುಂಕಗಳಂತಹ ಅಂಶಗಳಿಂದ ಪ್ರಭಾವಿತವಾಗಿರುತ್ತದೆ.